ಈ ಸಮಾರಂಭಕ್ಕೆ ಆಗಮಿಸಿರುವಂಥ ನಮ್ಮ ಪುತ್ತೂರು ಕ್ಷೇತ್ರದ ಶಾಸಕ ಮಾನ್ಯ ಶಾಸಕರಾದ ashok rai ಅವರಿಗೆ ಪ್ರಾಧಿಕಾರದ ವತಿಯಿಂದ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಸಮಾರಂಭದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ತುಂಬ ಸಂತೋಷಪಟ್ಟು ಒಂದು ಜವಾಬ್ದಾರಿಯುತವಾಗಿ ಬಂದಿರ್ತಾರೆ. ಸೊ ಅವರು ಕೂಡ ಈ ಸಮಾರಂಭಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ಥರ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಪುತ್ತೂರಿನ ಸ್ಥಳೀಯ ಕಾರ್ಪೊರೇಷನ್ನ ನಾಯಕರುಗಳು ಮತ್ತು ನಮ್ಮ ಪ್ರಾಧಿಕಾರದ ಮೆಂಬರ್ಗಳು ಅವರು ಕೂಡ ಈ ಪ್ರಾಗತ್ಯಕ್ಕೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ಥರ ಇಲ್ಲಿ ನೆರೆದಿರ್ತಕ್ಕಂಥ ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಸಮಾರಂಭದಕ್ಕೆ ಸರ್ ಅವರು ನಮ್ಮ ಬೊಕ್ಕೆ ಕೊಟ್ಟು ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಿಗೆ ಒಂದು ಪದಗ್ರಹಣ ಮಾಡೋಕ್ಕೆ ಒಂದು ಮಾಡಿ.
ಎಂಚಿನ ಸಮಸ್ಯೆ ಇತ್ತಲ್ಲ ಸರಿ ಮಲ್ತುದು ಕೂಡದು ಈ ಜನಕ್ಕುಲ ಸಮಸ್ಯೆ ಪರಿಹಾರ ಕೊಡ್ದು ಆಯ್ನಾತ್ ಬೇಗ ಎಡ್ಡೆ ಒಂಜಿ ಸಂಸ್ಥೆಯನ್ನು ಪುತ್ತೂರು ಬರ್ಪುನ ಕೆಲಸ ಅವು. ಎಸ್, ಸೈನ್ ಮಾಡಲಿ ಫಸ್ಟ್ ಸೈನ್.
ನಮ್ಮ ಜೊತೆಗೆ ಇರುವಂತಹ, ನಮ್ಮ ಬೆನ್ನ ಹಿಂದಿನ ಶಕ್ತಿಯಾಗಿ ನಿಂತಿರುವಂತಹ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ashok kumar rai ಅವರೇ, ಹಾಗೆ ಪೂಡಾದ ಸದಸ್ಯ ಸೆಕ್ರೆಟರಿ ಆದಂತಹ ಗುರುಪ್ರಸಾದ್ ಅವರೇ, ಪುತ್ತೂರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಆತ್ಮೀಯರಾದಂತಹ ಕೃಷ್ಣ ಪ್ರಸಾದ್ ಆಳ್ವ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ನಿಕಟಪೂರ್ವ ಅಧ್ಯಕ್ಷರಾದಂತಹ MB Vishwanath ರೈಯವರೇ, ಹಾಗೆ ಇಲ್ಲಿ ಸೇರಿದಂಥ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರೆ, Puttur town planning authority, Puttur ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ಇಂದು ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ್ದೇನೆ. ಈ ಜವಾಬ್ದಾರಿಯನ್ನು ನನಗೆ ಸರಕಾರ ಕೊಟ್ಟಿದೆ. ಇಲ್ಲಿ ಸರಕಾರ ಅಂದರೆ ashok rai ಅವರು, ನಮ್ಮ ಶಾಸಕರು ನಮಗೆ ಸರಕಾರ. ashok rai ಅವರು ನಮ್ಮ ನೆಚ್ಚಿನ ಶಾಸಕರು ಈ ಜವಾಬ್ದಾರಿಯನ್ನು ಸರ್ಕಾರದ ಮೂಲಕ ಇದನ್ನು ನನಗೆ ಕೊಡಿಸಿದ್ದಾರೆ. ಅವರು ಈ ಜವಾಬ್ದಾರಿಯನ್ನು ಕೊಡುವ ಹಿಂದೆ ಒಂದಷ್ಟು ಆಶಯಗಳು ಅವರಲ್ಲಿ ಖಂಡಿತ ಇತ್ತು. ಈಗ ಕೂಡ ಅವರು ನನಗೆ ಇಲ್ಲೊಂದು ಪ್ರೀತಿಯಿಂದ ಅವರು ನನಗೆ ಏನು ಒಂದು ಕಿವಿ ಮಾತನ್ನು ಹೇಳಿದರು. ನಿನ್ನ ಈ ಕಾರ್ಯಾವಧಿಯಲ್ಲಿ ಈ ಯೋಜನಾ ಪ್ರಾಧಿಕಾರದಲ್ಲಿ ಒಳ್ಳೆಯ ಕೆಲಸಗಳಾಗಲಿ, ಬಡವರ ಕೆಲಸಗಳಾಗಲಿ, ಅವರು ಮತ್ತೆ ಮತ್ತೆ ಅದನ್ನೇ ಹೇಳ್ತಾರೆ, ಬಡವರ ಕೆಲಸಗಳಾಗಲಿ, ಅಶಕ್ತರ ಕೆಲಸಗಳಾಗಲಿ ಅಂತ. ಅದನ್ನು ಶಿರಸಾವಹಿಸಿ ಅವರು ಹೇಳಿದ ಮಾತಿಗೆ ಒಂದು ಕೂಡ ಚ್ಯುತಿ ಬಾರದ ಹಾಗೆ ಅವರು ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ, ಭ್ರಷ್ಟಾಚಾರ ಆಗಬಾರ್ದು, ಭ್ರಷ್ಟಾಚಾರವನ್ನು ತಡೆಯಬೇಕು ಅಂತೇಳಿ. ಇವೆಲ್ಲವನ್ನು ಮನಸ್ಸಲ್ಲಿಟ್ಟುಕೊಂಡು ಯಾವುದೇ ರೀತಿಯಲ್ಲಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಆಗದ ಹಾಗೆ ಅವರ ಮಾತಿಗೆ 100ಕ್ಕೆ 100 ಬದ್ಧನಾಗಿ ನಾನು ನನ್ನ ಜವಾಬ್ದಾರಿಯನ್ನು ಎಲ್ಲಿಯವರೆಗೆ ಈ ಅಧಿಕಾರ ಇರ್ತದೋ ಅಲ್ಲಿಯವರೆಗೆ ನಿರ್ವಹಿಸಲಿಕ್ಕೆ ಬದ್ಧನಾಗಿದ್ದೇನೆ ಅಂತ ಮಾನ್ಯ ಅಶೋಕ್ ಕುಮಾರ್ ರೈ ಅವರಿಗೂ ಇಲ್ಲಿ ಸೇರಿದಂಥ ನನ್ನೆಲ್ಲ ಪ್ರೀತಿಯ ಸಹೋದರರಿಗೂ ನಾನು ವಾಗ್ದಾನವನ್ನು ಈ ಮೂಲಕ ಕೊಡ್ತಾ ಇದ್ದೇನೆ. ಈಗಷ್ಟೇ ಅಧಿಕಾರವನ್ನು ಸ್ವೀಕರಿಸಿದ್ದೇನೆ. ಇದರ ಒಳ ಹೊರಗುಗಳು, ಅಗಲ ಆಳಗಳನ್ನು ಇನ್ನಷ್ಟೇ ನೋಡಬೇಕು. ಒಂದಷ್ಟು ಆ್ಯಕ್ಟ್ ಬುಕ್ ಓದಬೇಕು, ಒಂದಷ್ಟು ಡಿಸ್ಕಷನ್ ಆಗಬೇಕು. ಹಿರಿಯರಿದ್ದಾರೆ, ಮೊದಲಿನ ಅಧ್ಯಕ್ಷರುಗಳಿದ್ದಾರೆ, MLA ಅವರಿದ್ದಾರೆ. ಎಲ್ಲರ ಜೊತೆ ಡಿಸ್ಕಸ್ ಮಾಡಿಕೊಂಡು, ಎಲ್ಲರ ಜೊತೆ ಸಮಾಲೋಚನೆಯನ್ನು ಮಾಡಿಕೊಂಡು ಒಂದಷ್ಟು ಪರಿಪೂರ್ಣತೆಯನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಪುತ್ತೂರು ಏನನ್ನು ಬಯಸ್ತದೆ, ಪುತ್ತೂರಿನ ಜನ ಏನನ್ನು ಬಯಸ್ತಾರೆ, ಆ ರೀತಿಯಾಗಿ ಪುತ್ತೂರಿಗೆ ಯಾವುದೇ ರೀತಿಯ ಪುತ್ತೂರಿನ ಭವಿಷ್ಯಕ್ಕೆ ತೊಂದರೆ ಆಗದ ಹಾಗೆ ಕೆಲಸವನ್ನು ಮಾಡುವ ಬದ್ಧತೆಯನ್ನು ತೋರಿಸ್ತೇನೆ ಅನ್ನುವ ಮಾತನ್ನು ಹೇಳ್ತಾ ಅವಕಾಶ ಕೊಟ್ಟ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ, ಇಲ್ಲಿ ಸೇರಿದಂಥ ನನ್ನ ಮೇಲೆ ಪ್ರೀತಿ ಇಟ್ಟು ಬಂದಂಥ ಎಲ್ಲ ನನ್ನ ಪ್ರೀತಿಯ ಸಹೋದರರಿಗೆ ಸಹೋದರಿಯರಿಗೆ ಕೃತಜ್ಞತೆಗಳನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಈ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಮ್ಮ MLA sir ಒಂದೆರಡು ಮಾತನ್ನು ಹೇಳಬೇಕು ಅಂತ ಕೇಳ್ಕೊತೀನಿ.
ಪುತ್ತೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಇವತ್ತು ಅಮಲ ರಾಮಚಂದ್ರನವರನ್ನು ನೇಮಕ ಮಾಡುವಂಥದ್ದು ಸರ್ಕಾರ ಆದೇಶ ಹೊರಡಿಸಿದೆ. ಆ ಪ್ರಕಾರ ಅವರು ಇವತ್ತು ಪದಗ್ರಹಣವನ್ನು ಮಾಡಿದ್ದಾರೆ. ಒಂದು 2-3 ತಿಂಗಳಿಂದ ಪೂಡಕ್ಕೆ ಯಾರೂ ಅಧ್ಯಕ್ಷರು ಇರಲಿಲ್ಲ. ಹಿಂದಿನ ನಮ್ಮ ಆತ್ಮೀಯರಾದವರು ಅವರು ಬೇರೆ ಕಾರಣದಿಂದ ಅವರ ಕೆಲಸದ ಒತ್ತಡದಿಂದ ರಾಜೀನಾಮೆ ಕೊಟ್ಟ ನಂತರ ಎಲ್ಲ ಪಕ್ಷದವರು ಸೇರಿ ತೀರ್ಮಾನ ಮಾಡಿ ಅಮಲ ರಾಮಚಂದ್ರರು ಅದಕ್ಕೆ ಸೂಕ್ತ ಅನ್ನುವ ವಿಚಾರವನ್ನು ಪರಿಗಣನೆಯಲ್ಲಿ ಇಟ್ಕೊಂಡು ಪಕ್ಷದ ಕಾರ್ಯಕರ್ತರು, ಪಕ್ಷಕ್ಕಾಗಿ ಕೆಲಸ ಮಾಡಿದವರು, ಎಜುಕೇಟೆಡು, ಹತ್ತು ಹಲವು ವಿಷಯಗಳನ್ನು ಬಲ್ಲವರು, ಅದರಿಂದ ಎಲ್ಲರ ಗಮನಕ್ಕೆ ತಂದು ಅವರನ್ನು ಇವತ್ತು ಪೂಡದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಒಬ್ಬ ಸಜ್ಜನ, ಅಂದರೆ ಬಡವರ ಬಗ್ಗೆ ಕಾಳಜಿ ಉಳ್ಳವರು, ಕೃಷಿಕ, ಉದ್ಯಮಿ, ಈ ಹಿಂದೆ ಕೂಡ ಎಲ್ಲ ವಿಷಯಗಳನ್ನು ತಿಳ್ಕೊಂಡವರು. ನಾನು ಈಗಲೇ ಅವರಿಗೆ ಕಿವಿ ಮಾತನ್ನು ಹೇಳಿದ್ದೀನಿ. ನೋಡಿ, ಪೂಡ ಅಂತ ಹೇಳಿದರೆ ಈಗ ಗ್ರಾಮಾಂತರ ಪ್ರದೇಶಗಳಲ್ಲಿ 911 ಕೊಡುವಂಥ ಜವಾಬ್ದಾರಿ ಕೂಡ ಈಗ ಪೂಡಕ್ಕೆ ಇದೆ. ಅದರಿಂದ ಯಾವುದೇ ಫೈಲ್ಗಳು ನಾವು ಈ ಹಿಂದೆ ಹೇಳಿದ ಹಾಗೆ ಒಂದು ವಾರದಿಂದ ಜಾಸ್ತಿ ಯಾವುದೇ ಫೈಲ್ಗಳು ಇಲ್ಲಿ ಉಳಿಬಾರ್ದು. ನೀವು ಮತ್ತು ನಿಮ್ಮ ಸಹ ಸದಸ್ಯರು 4 ಜನ ಇದ್ದಾರೆ, ಅವರು ಕೂಡ ಯುವಕರಿದ್ದಾರೆ. ಮತ್ತು ಮಾಸ್ಟರ್ ಪ್ಲ್ಯಾನ್ ಕೂಡ ಪುತ್ತೂರಿಗೆ ಆಗಬೇಕಿದೆ. ಡ್ರೈನೇಜ್ ಸಿಸ್ಟಮ್ಗಳು ಬರಬೇಕಿದ್ದರೆ ಮಾಸ್ಟರ್ ಪ್ಲ್ಯಾನ್ ಆದರೆ ಡ್ರೈನೇಜ್ ಸಿಸ್ಟಮ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಆನಂತರ ಡೆವಲಪ್ಮೆಂಟ್ ಪ್ಲ್ಯಾನ್ಗಳನ್ನು ಕೊಡುವಂಥದ್ದು, ಯಾರೂ ಕೈ ತೋರಿಸುವಂಥದ್ದು ಕೂಡ, ಅಂದರೆ ಯಾಕೆ ಯಾರೊಬ್ಬರು ಮನೆ ಕಟ್ಟಬೇಕಿದ್ರೆ, ಆ ಲೇಔಟ್ಸ್ಗಳನ್ನು ಮಾಡಬೇಕಿದ್ರೆ, ರಿಯಲ್ ಎಸ್ಟೇಟ್ನವರಿಗೆ, ರಿಯಲ್ ಎಸ್ಟೇಟು ಕೂಡ ಒಂದು ಉದ್ಯಮ, ಅದರಲ್ಲೂ ಕೂಡ ಟ್ಯಾಕ್ಸ್ ಬರ್ತದೆ. ರಿಯಲ್ ಎಸ್ಟೇಟ್ ಅಂತ ಹೇಳಿದ ಕೂಡಲೇ ಅದು ಬೇರೆ ಬೇರೆ ಅದಕ್ಕೆ ಅರ್ಥ ಕಲ್ಪಿಸುವಂಥ ಅಗತ್ಯ ಇಲ್ಲ. ಅವರು ಕೂಡ ಟ್ಯಾಕ್ಸ್ ಕಟ್ತಾರೆ. ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಆಗಿದ್ರೆ ನಗರ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ಒಂದು ಅಂಗಸಂಸ್ಥೆ ಅಂತ ಹೇಳಿದ್ರೆ ಅದು ಕೂಡ. ಇದರಲ್ಲಿ ಬಡವರು ಬಂದಾಗ ನಾನು ಅವರ ಹತ್ರ ಆವಾಗ ಹೇಳುವಂಥದ್ದು, ಬಡವರು ಬಂದಾಗ ಅವರಿಗೆ ಸ್ಪಂದನೆ ಕೊಡುವಂಥ ಕೆಲಸಗಳು ಆಗಬೇಕು. ನಮಗೆ ಈಗ ಸರ್ಕಾರಿ ಅಧಿಕಾರಿ ಬಹುಶಃ 2 ದಿವಸ ಇಲ್ಲಿಗೆ ಬರ್ತಾರೆ. ಬಾಕಿ ಸಮಯದಲ್ಲಿ ಆ ಫೈಲ್ಗಳನ್ನೆಲ್ಲ ಸೆಟ್ ಮಾಡಿ ಅವರಿಗೆ ಏನು ಸೊಲ್ಯೂಷನ್ ಕೊಡ್ಬೋದು. ಪ್ರಾಬ್ಲಮ್ ಇದ್ದ ಬರುವವರು ಇರ್ತಾರೆ, ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕೆ ಇರುವವರು ನಾವು. ಏನು ಪ್ರಾಬ್ಲಮ್ಗಳಿಲ್ಲದ್ರೆ ನಿಮ್ಮಮ್ಮ ಹತ್ರ ಬರ್ತಾರೆ, ಅವರು ಅವರಷ್ಟಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಪ್ರಾಬ್ಲಮ್ ಇದ್ದರೂ ಅದಕ್ಕೆ ಪರಿಹಾರ ಇರುವಂಥದ್ದು ಇದ್ದೇ ಇರ್ತದೆ. ನಮ್ಮ ಒಳ್ಳೆಯ ಅಧಿಕಾರಿ ಕೂಡ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಗುರು ಅವರು, ಸುಮಾರು ಒಳ್ಳೆ ಸೀನಿಯರ್ ಆಫೀಸರು. ಅವರನ್ನು ನಾವು ಒತ್ತಾಯದಲ್ಲಿ ಈಗ ಪುತ್ತೂರಿಗೆ ಬರಲಿಕ್ಕೆ ಹೇಳೋದು. ನಗರಸಭೆಯಲ್ಲಿ ಅವರು ಸಿಟಿ ಕಾರ್ಪೊರೇಷನಲ್ಲಿ ಅಧಿಕಾರಿಯಾಗಿದ್ದಾರೆ, ಒಳ್ಳೆಯ ಅನುಭವ ಉಳ್ಳವರು. ಅವರು ಕೂಡ ನಿಮಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮುಂದಿನ ದಿವಸಗಳಲ್ಲಿ ಯಾರೂ ಕೂಡ ಊಡಕ್ಕೆ ಬಂದರೆ ಇಲ್ಲಿ ಎಲ್ಲ ಕೆಲಸಗಳು ಯಾವುದು ತೊಂದರೆ ಇಲ್ಲದ ರೀತಿಯಲ್ಲಿ ಅದು ನೀವು ಮಾಡ್ತೀರಂತ ನನಗೆ ಧೈರ್ಯ ಇದೆ. ನಿಮ್ಮ ತಂಡ ಕೂಡ ಇದ್ದಾರೆ, ಅನ್ವರ್ ಇದೆ, ನಿಹಾಲ್ ಇವತ್ತು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ನಿಮ್ಮ ಒಳ್ಳೆಯ ತಂಡ ಕೂಡ ಇದೆ. ಅವರೆಲ್ಲ ಸೇರಿ ಯಾರು ಬಂದರೂ ಪರಿಹಾರ ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು. ಭ್ರಷ್ಟಾಚಾರ ರಹಿತವಾಗಿ ಈ ಸಂಸ್ಥೆ ಕೆಲಸ ಮಾಡಬೇಕು. ಅದರಲ್ಲೂ ಬಡವರು ಬಂದಾಗ ಅವರ ಬಗ್ಗೆ ಕಾಳಜಿ ಇರಲಿ, ಅವರ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲ ಶುಭವನ್ನು ಹಾರೈಸ್ತೇನೆ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.